ಈ ದಿನ ನಮ್ಮ ಹುಬ್ಬಳ್ಳಿ ನಗರದಲ್ಲಿರುವಂತಹ ಉಪ ಕಾರಾಗೃಹ, ಇಲ್ಲಿ ನಮ್ಮ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರು ದಾಳಿ ಮಾಡಿ ಸಂಪೂರ್ಣವಾಗಿ ಜೈಲ್ ಸರ್ಚನ್ನು ಮಾಡಿದ್ದಾರೆ. ಜೈಲ್ ಆಫೀಸರ್ಸು ಮತ್ತು ಅವ್ರ ಸಿಬ್ಬಂದಿಗಳ ಜೊತೆ ಕೂಡ ಇಂಟ್ರ್ಯಾಕ್ಟ್ ಮಾಡಿದ್ದಾರೆ. ಇತ್ತೀಚೆಗಷ್ಟೇ ಅವರು ಕಾಲಕಾಲಕ್ಕೆ once in every 3-4 days jail ಸರ್ಚನ್ನು ಮಾಡ್ತಾ ಇದ್ದಾರೆ ಅವರು ಇಂಟರ್ನಲ್ಲಿ. ಹಂಗಾಗಿ ನಾವಿವತ್ತು ಸರ್ಚ್ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ನಿರ್ಬಂಧಿತ ವಸ್ತುಗಳು ಸಿಕ್ಕಿಲ್ಲ. ಅಂದರೆ ಬೀಡಿ, ಗಾಂಜಾ ಅಥವಾ ವೆಪನ್ಸು ಅಥವಾ ಬೇರೆ ಯಾವುದೇ ಒಂದು ನಿರ್ಬಂಧಿತ ವಸ್ತುಗಳಿಂದ ಯಾವ್ಯಾವ ಸಿಕ್ಕಿಲ್ಲ. ಈ ಒಂದು ಕಾರ್ಯಾಚರಣೆ ಕಾಲಕಾಲಕ್ಕೆ ನಾವು ಮಾಡ್ತಾ ಬಂದಿದ್ದೀವಿ. ನಾನು ಬಂದಮೇಲೆ ಆಲ್ಮೋಸ್ಟ್ ಒಂದು ಐದಾರನೇ ಒಂದು ಜೈಲ್ ಸರ್ಚ್ ಇರ್ಬೋದು ಇದು. ಹಿಂದೆ ಕೆಲವು ಸಂದರ್ಭದಲ್ಲಿ ಮೊಬೈಲು ಮತ್ತು ಕೆಲವು ನಿರ್ಬಂಧಿತ ವಸ್ತುಗಳು ಸಿಕ್ಕ ಹಿನ್ನೆಲೆಯಲ್ಲಿ ಪ್ರಕರಣ ಕೂಡ ದಾಖಲು ಮಾಡ್ಕೊಂಡಿದ್ವಿ. ಆದರೆ ಇವತ್ತು ಬೆಳಗ್ಗೆ ಧಾರವಾಡದಲ್ಲಿ ಕೂಡ ಜೈಲ್ ಸರ್ಚ್ ಮಾಡಲಾಯಿತು. ಅಲ್ಲಿ ಸುಮಾರು 500ಕ್ಕೂ ಹೆಚ್ಚು ಇನ್ಮೇಟ್ಸ್ ಇದ್ದರು. ಇಲ್ಲಿ ನಮ್ಮ ಹುಬ್ಬಳ್ಳಿಯಲ್ಲಿ 133 ಜನ ಅಂಡರ್ ಟ್ರಯಲ್ ಪ್ರಿಸನರ್ಸು ಮತ್ತು 10 ಜನ ಕನ್ವಿಕ್ಟ್ಸ್ ಸೇರಿದಂತೆ 143, 143 ಜನ ನಮ್ಮ ಹುಬ್ಬಳ್ಳಿ ಉಪಕಾರಾಗೃಹದಲ್ಲಿದ್ದಾರೆ. ಅಷ್ಟಾಗಿಯೂ ಕೂಡ ಇಲ್ಲಿ ಯಾವುದೇ ಒಂದು ನಿರ್ಬಂಧಿತ ವಸ್ತುಗಳು ಸಿಕ್ಕಿಲ್ಲ. ಮತ್ತು ಇಲ್ಲಿನ ಸುರಕ್ಷತೆಯನ್ನು ಕೂಡ ನಾವು ಪರಿಶೀಲನೆ ಮಾಡಲಾಗಿ ಉತ್ತಮ ರೀತಿಯಲ್ಲಿ ಅಧಿಕಾರಿ ಸಿಬ್ಬಂದಿಗಳು ಶಿಫ್ಟ್ ಆಧಾರದ ಮೇಲೆ ನಿಯೋಜನೆ ಮಾಡಿರುವಂಥದ್ದು ಮತ್ತು ಒಳಗಡೆ ಅಗತ್ಯ ಮುಂಜಾಗ್ರತಾ ಕ್ರಮ.